ಮಾನವನ ನೈತಿಕತೆ ಮತ್ತು ಧರ್ಮದ ಅನುಗುಣವಾಗಿ ಕಾಲವನ್ನು ನಾಲ್ಕು ಯುಗಗಳಾಗಿ ವಿಂಗಡಿಸಲಾಗಿದೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗ. ಯುಗ ಎಂದರೆ ಕಾಲಚಕ್ರದ ನಿರ್ದಿಷ್ಟ ಅವಧಿ. ಸತ್ಯಯುಗ ಎಂದರೆ ಮಹಾಕಲ್ಪದ ಅರ್ಧ ಭಾಗ. ಅತಿ ಹೆಚ್ಚಿನ ಭಾಗ ಇದಕ್ಕೆ ನೀಡಿದ್ದಾರೆ. ಇದರ ಅವಧಿ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷಗಳು. ಸತ್ಯಯುಗದಲ್ಲಿ ನೂರಕ್ಕೆ ನೂರರಷ್ಟು ಜನ ದೇವಾಂಶ ಸಂಭೂತರು, ಸತ್ಯವಂತರು, ನಿಷ್ಕಲ್ಮಶ ಗುಣವುಳ್ಳವರು, ಆರೋಗ್ಯವಂತರು, ಇಂದ್ರಿಯ ನಿಗ್ರಹ ಉಳ್ಳವರು, ನಾಜೂಕು ಜನರು, ಪುಣ್ಯವೇ ಹೆಚ್ಚು ಇರುತ್ತಿತ್ತು. ಇವರ ಆಯಸ್ಸು ಒಂದು ಲಕ್ಷ ವರ್ಷವಿರುತ್ತಿತ್ತು. ಇವರ ಎತ್ತರ ಸುಮಾರು ನಲವತ್ತೆಂಟು ಅಡಿ ಇರುತ್ತಿತ್ತು. ತ್ರೇತಾಯುಗ ಎಂದರೆ ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ವರ್ಷದ ಕಾಲಾವಧಿ. ಶೇಕಡ ಎಪ್ಪತ್ತೈದರಷ್ಟು ಜನರು ಪುಣ್ಯವಂತರು, ಶೇಕಡ ಇಪ್ಪತ್ತೈದರಷ್ಟು ಜನ ಪಾಪಾರ್ಥರೂ ಇದ್ದರು. ಕರ್ತವ್ಯ ನಿರ್ವಹಣೆ ಸರಿಯಾಗಿತ್ತು. ಮಕ್ಕಳು ತಂದೆ ತಾಯಿಯ ಸೇವೆ ಶ್ರದ್ಧೆಯಿಂದ ಮಾಡುತ್ತಿದ್ದರು. ಇಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ವರ್ಣ ಪದ್ಧತಿ ಹುಟ್ಟಿಕೊಂಡಿತು. ವಿವಾಹ ಪದ್ಧತಿ ಜಾರಿಗೆ ಬಂದಿತು. ರಾಮ ರಾವಣರ ಯುದ್ಧ ನಡೆಯಿತು. ಈ ಯುಗದವರ ಆಯಸ್ಸು ಹತ್ತು ಸಾವಿರ ವರ್ಷಗಳು ಇದ್ದವು. ಎತ್ತರ ಸುಮಾರು ಇಪ್ಪತ್ನಾಲ್ಕು ಅಡಿ ಇತ್ತು. ಇನ್ನು ದ್ವಾಪರ ಯುಗ. ದ್ವಾಪರ ಯುಗ ಎಂದರೆ ಎಂಟು ಲಕ್ಷದ ಅರವತ್ನಾಲ್ಕು ಸಾವಿರ ವರ್ಷ. ಇಲ್ಲಿ ಕರ್ತವ್ಯ ಲೋಪ, ಸ್ವಾರ್ಥತನ, ಅತಿ ಆಸೆ ಹೆಚ್ಚಾಯಿತು. ಆಸೆ ತೀರಿಸಿಕೊಳ್ಳಲು ಹೀನಾಯ ಸ್ಥಿತಿಗೆ ಹೋದರು. ಅಧರ್ಮ ಹೆಚ್ಚಾಯಿತು, ಧರ್ಮ ಕಡಿಮೆಯಾಯಿತು. ವರ್ಣ ಪದ್ಧತಿಗೆ ತಕ್ಕಂತೆ ಉದ್ಯೋಗಗಳು ಸೃಷ್ಟಿಯಾದವು. ಇಲ್ಲಿಂದ ವರ್ಣಭೇದ ನೀತಿ ಆರಂಭವಾಯಿತು. ಇವರ ಆಯಸ್ಸು ಸುಮಾರು ಒಂದು ಸಾವಿರ ವರ್ಷಗಳಷ್ಟು ಹಾಗೂ ಎತ್ತರ ಸುಮಾರು ಹನ್ನೆರಡು ಅಡಿ ಇತ್ತು. ಇಲ್ಲಿ ಧರ್ಮ ಶೇಕಡ ಐವತ್ತರಷ್ಟು ಮಾತ್ರ ಉಳಿಯಿತು. ಇನ್ನು ಕಲಿಯುಗ. ಕಲಿಯುಗ ಎಂದರೆ ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ವರ್ಷ. ವೇದಾಧ್ಯಯನ ಕಡಿಮೆ, ಸ್ವಾರ್ಥಿಗಳು, ಅಧರ್ಮಿಗಳು, ಹಿಂಸಾಚಾರ ಜಾಸ್ತಿ, ಹೆಚ್ಚು ಸುಖ ಭೋಗಗಳಲ್ಲಿ ಆಸಕ್ತಿ, ರೋಗ ರುಜಿನಗಳು ಹೆಚ್ಚು, ಕಾಮ, ಕ್ರೋಧ, ದುರಾಸೆ, ಅಹಂಕಾರ, ಮೋಹ, ಅಸೂಯೆ, ಸೋಮಾರಿತನ ಜಾಸ್ತಿಯಾಯಿತು. ಇವರ ವಯಸ್ಸು ಕೇವಲ ನೂರು ವರ್ಷಗಳು ಮತ್ತು ಎತ್ತರ ಆರು ಅಡಿ. ಧರ್ಮ ಕೇವಲ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಉಳಿಯಿತು. ಈ ನಾಲ್ಕು ಯುಗಗಳು ಸೇರಿದಾಗ ಒಂದು ಚಾತುರ್ಯುಗವಾಗುತ್ತದೆ. ಇಂತಹ ಒಂದು ಸಾವಿರ ಚಾತುರ್ಯುಗಗಳು ಸೇರಿದರೆ ಬ್ರಹ್ಮನ ಒಂದು ಹಗಲು ಆಗುತ್ತದೆ. ಇದನ್ನು ಒಂದು ಕಲ್ಪ ಎನ್ನುತ್ತಾರೆ. ಪ್ರತಿಯೊಂದು ವಿಭಾಗದಲ್ಲಿ ಹದಿನಾಲ್ಕು ಮನ್ವಂತರಗಳಿರುತ್ತದೆ ಮತ್ತು ಪ್ರತಿ ಮನ್ವಂತರವನ್ನು ಒಬ್ಬ ಮನು ಅಂದರೆ ಮಾನವ ಧರ್ಮದ ನಾಯಕ ಆಳುತ್ತಾನೆ. ನಾವೀಗ ಏಳನೇ ಮನ್ವಂತರದಲ್ಲಿ ಬದುಕುತ್ತಿದ್ದೇವೆ. ಧರ್ಮವನ್ನು ಉಳಿಸಿ ಬೆಳೆಸಬೇಕಾಗಿರುವುದು ನಮ್ಮ ಕರ್ತವ್ಯವಾಗಿದೆ. ಹರೇ ಕೃಷ್ಣ.